ನಮಸ್ಕಾರ. ಇತ್ತೀಚಿನ ಕೆಲ ದಿನಗಳ ಹಿಂದೆ ಅನೇಕ ಪ್ರಾಕೃತಿಕ ಅವಘಡಗಳನ್ನು ಘಟಿಸಿದ್ದು ನಾವು ಮಾಧ್ಯಮಗಳ ಮೂಲಕ ನೋಡಿದ್ವಿ. ಶಿರೂರಿನ ಗುಡ್ಡ ಕುಸಿತ ಆಗಿರ್ಬೋದು, ಕೆಲ ವರ್ಷಗಳ ಹಿಂದಿನ ಕೇದಾರನಾಥದ ಘಟನೆ ಆಗಿರ್ಬೋದು, ಅರಬ್ ರಾಷ್ಟ್ರಗಳಲ್ಲಿ ಅಕಾಲಿಕ ಮಳೆ ಪ್ರವಾಹ ಆಗಿರ್ಬೋದು, ಇತರ ಚಂಡಮಾರುತಗಳ ಪ್ರಭಾವದಿಂದಾಗಿ ಆದಂಥ ಇತರ ರಾಜ್ಯಗಳಲ್ಲಿ ಹಾನಿಯಾಗಿರ್ಬೋದು, ಅನೇಕ ಭೂಕುಸಿತಗಳನ್ನ ಇತ್ತೀಚಿನ ದಿನಗಳಲ್ಲಿ ಕಂಡೀವಿ. ಪ್ರಾಕೃತಿಕ ಅವಘಡಗಳನ್ನು ನಾವು ನೋಡಿದ್ವಿ. ಈ ಅವಘಡಗಳಿಗೆ ಪ್ರಕೃತಿ ಕಾರಣ ಅಲ್ಲ, ಮನುಷ್ಯ ಕಾರಣ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ನಗ್ನ ಸತ್ಯ. ಈ ಭೂಮಿಯ ಮೇಲೆ ಬರೀ ಮಾನವ ಅಷ್ಟೇ ಬದುಕಬೇಕು ಅಂತೇನಿಲ್ಲ. ಮಾನವ ಈ ಭೂಭಾಗದ ಜೀವಿಗಳ ಒಂದು ಭಾಗ ಅಷ್ಟೇ. ಈ ಭೂಮಿ ಮೇಲೆ ಇರ್ತಕ್ಕಂಥ ಜೀವ ಸಂಕುಲಗಳಲ್ಲಿ ಒಂದು ಸಣ್ಣ ಭಾಗ ಮಾನವ. ಆದರೆ ಮಾನವ ತನ್ನ ಬುದ್ಧಿವಂತಿಕೆಯಿಂದ ಏನು ಮಾಡ್ತಾ ಇದ್ದಾನೆ ಅಂದರೆ, ಆ ಪರಿಸರದ ಮೇಲೆ ಸವಾರಿಯನ್ನು ಮಾಡುವ ಕನಸನ್ನು ಕಾಣ್ತಾ ಇದ್ದಾನೆ. ಪರಿಸರದ ಮೇಲೆ ಸವಾರಿಯನ್ನು ಮಾಡುವ ಕನಸನ್ನು ಕಾಣುವುದು ಹೇಗೆಂದರೆ, ನಾನು ಯಾವ ಗಿಡದ ಕೆಳಗಡೆ ಕುಳಿತುಕೊಂಡು ನೆರಳಿನಲ್ಲಿ ನಾನು ನಿದ್ರಿಸ್ತಿದ್ದೀನೋ ಆ ಗಿಡವನ್ನೇ ಕತ್ತರಿಸ್ತಾ ಇದ್ದೀನಿ ಅಂತ ಅರ್ಥ. ಅದರ ಕೆಳಗೆ ಕುತ್ಕೊಂಡು ಅದನ್ನೇ ಕತ್ತರಿಸ್ತಾ, ಅದು ನನ್ನ ಮೇಲೆ ಬೀಳ್ತದ ಅನ್ನೋ ಪ್ರಜ್ಞೆ ನನಗಿಲ್ಲ. ಆ ರೀತಿ ಆಗ್ತಾ ಇದೆ. ಈ ಪ್ರಕೃತಿ ಈ ಅವಘಡಗಳಿಂದ ನಮ್ಗೆ ಕಲಿಬೇಕಾದ ಪಾಠ ಏನಪ್ಪಾ ಅಂತಂದ್ರೆ, ಪರಿಸರದ ಏನು ಅವಘಡಗಳಾದವು ಅವುಗಳಿಂದ ನಾವು ಕಲಿಬೇಕಾದ ಮುಖ್ಯ ಪಾಠ ಏನಂದ್ರೆ, ನಾವು ಈ ಭೂಮಿಗೆ ಮಾಲೀಕರಲ್ಲ, ಯಜಮಾನರಲ್ಲ. ಬಂದು ಹೋಗುವ ಅತಿಥಿಗಳು. ಇಲ್ಲಿ ನಾವು ನಮ್ದೆಷ್ಟದ ಅಷ್ಟೇ ಬದುಕಿ ಹೋಗ್ಬೇಕು ಹೊರತು ಅತಿಯಾಗಿ ವರ್ತಿಸಿದೆವು ಅಂತಂದ್ರೆ ನಾವು ಸರ್ವನಾಶವಾಗುವುದು ಖಚಿತ. ಈಗ ಅದೆಷ್ಟೋ ಜೀವ ಸಂಕುಲಕ್ಕೆ ನಾವು ಕಂಟಕವಾಗಿದ್ದೀವಿ. ಅದೆಷ್ಟೋ ಜೀವಿಗಳು ನಮ್ಮಿಂದಾಗಿ ಅಳಿದು ಹೋಗ್ಬಿಟ್ಟವು ನಮ್ಮ ಕುಚೇಷ್ಟೆಗಳಿಂದ, ಮಾನವನ ಕುಚೇಷ್ಟೆಗಳಿಂದ. ಮಾನವನ ಪ್ರಗತಿ ಅಂತ ನಾವೇನು ಅನ್ಕೊಂಡಿವಲ್ಲ, ಅದು ಪ್ರಗತಿ ಅಲ್ಲ, ಅವನತಿ ಕಡೆಗೆ ಸಾಗ್ತಾ ಇದ್ದೀವಿ.
ಇಲ್ಲಿ ನಾವು ಪ್ರಕೃತಿಯ ಮೇಲೆ ಸವಾರಿ ಮಾಡುವ ಕನಸನ್ನು ಕಾಣ್ತಾ ಇದ್ದೀವಿ. ಹಕ್ಕಿಗಳಂತೆ ಹಾರುವುದು, ಮೀನಿನಂತೆ ಈಜುವುದು, ಪರ್ವತಗಳನ್ನು ಒಂದೇ ಬಾರಿಗೆ ಜಿಗಿಯುವುದು, ಸಮುದ್ರಗಳನ್ನು ಒಂದೇ ಬಾರಿಗೆ ಜಿಗಿದು ದಾಟುವುದು ಎಲ್ಲವೂ ಸಾಧ್ಯ ಆಗಿದೆ ಮಾನವನಿಂದ. ತನ್ನ ವೈಜ್ಞಾನಿಕ ಆವಿಷ್ಕಾರಗಳ ಮೂಲಕ ಎಲ್ಲ ಕನಸುಗಳನ್ನು ನನಸು ಮಾಡಿಕೊಂಡಿದ್ದಾನೆ. ಆದರೆ ಇದರ ಪರಿಣಾಮ ಪ್ರಕೃತಿ ಮೇಲೆ ಏನಾಗ್ತದ ಅನ್ನೋದು ಕೂಡ ಆತ ಗಮನಿಸ್ತಾ ಇಲ್ಲ. ಕೆಲವೊಂದು ಸಾರಿ ನಮ್ಮಲ್ಲೇ ಕೆಲವು ಜನರು ಪ್ರಕೃತಿ ಪ್ರಿಯರು ಎಲ್ಲ ಹಾನಿ ಆಗ್ತದೆ ಅಂತೇಳಿ ನಾವು ಮಾತಾಡ್ತೀವಿ, ಬರೇ ಮಾತಾಡ್ತೀವಿ, ಮಾಡೋ ಕೆಲಸ ಏನು? ಎಲ್ಲೋ ಕೆಲವು ಜನರು ಅದಾರ, ಅವರು ಕಾಡನ್ನು ಬೆಳೆಸೋದು, ಪರಿಸರಕ್ಕೆ ಪೂರಕವಾಗಿ ಕೆಲಸಗಳನ್ನು ಮಾಡುವುದನ್ನು ಮಾಡ್ತಾ ಇದ್ದಾರೆ. ಅಂತ ಅಪರೂಪದ ವ್ಯಕ್ತಿಗಳು ಕಡಿಮೆ ಅದಾರ. ಅಂಥವರಿಂದ ಸ್ವಲ್ಪ ಪರಿಸರ ಉಳಿತಾ ಇದೆ ಅನ್ನುವ ಭಾವನೆ ಕೂಡ ಇದೆ. ಇಲ್ಲಿ ನಾವು ಮಾಲೀಕರಲ್ಲ ಅನ್ನುವುದು ಗಮನಿಸಬೇಕು. ಬಂದು ಹೋಗುವ ಅತಿಥಿಗಳು ಅತಿಥಿಯಾಗಿ ಇದ್ದು ಹೋಗ್ಬೇಕು. ಇಲ್ಲಿ ಎಲ್ಲವೂ ನನ್ನ ನಿಯಂತ್ರಣದಲ್ಲಿರಲಿ, ಎಲ್ಲವೂ ನನ್ನಂತೆ ಆಗಲಿ, ಎಲ್ಲವೂ ನನ್ನದಾಗಲಿ ಎನ್ನುವ ಭಾವ, ಮಾನವನ ಭಾವ ಏನಿದೆಯಲ್ಲ, ಅದರಿಂದಾಗಿ ಅವನತಿಯ ಕಡೆಗೆ ಅವನನ್ನು ಕರ್ಕೊಂಡು ಹೊಂಟೋದು. ಅವನಷ್ಟೇ ಅಲ್ಲ, ಅವನ ಜೊತೆ ಇಡೀ ಜೀವ ಸಂಕುಲವನ್ನೇ ತಗೊಂಡು ಹೊಂಟೋಗುತ್ತೆ ಅವನತಿಯ ಕಡೆಗೆ. ಇದು ಪ್ರಗತಿ ಅಲ್ಲ, ಇದು ಪ್ರಗತಿ ಅಲ್ಲ. ಯಾಕಂದರೆ ಈ ಭೂಮಿ ಮೇಲೆ ಬದುಕುವಷ್ಟು ನಮ್ಮ ಹಕ್ಕು ನಮಗೆಷ್ಟಿದೆಯೋ ಅಷ್ಟೇ ಹಕ್ಕು ಇತರ ಎಲ್ಲ ಜೀವಿಗಳಿಗೂ ಇದೆ. ಅವುಗಳು ಕೂಡ ಬದುಕಲಿಕ್ಕೆ ಈ ಭೂಮಿ ಮೇಲೆ ಯೋಗ್ಯವಾಗಿದ್ದಾವೆ. ನಾವು ಅಷ್ಟೇ ಯೋಗ್ಯರಂತಲ್ಲ, ಅವುಗಳು ಕೂಡ ಯೋಗ್ಯವಾಗಿದ್ದಾವೆ. ನಮಗಿಂತಲೂ ಅತಿ ಹೆಚ್ಚಿನ ಯೋಗ್ಯತೆ ಅವುಗಳಿಗಿದೆ. ಒಂದು ಪಡೆದುಕೊಳ್ಬೇಕಂದ್ರೆ ಇನ್ನೊಂದು ಕಳೆದುಕೊಳ್ಬೇಕಂತೇಳಿ ನಾವು ನಮ್ಮ ಹಿರಿಯರು ಹೇಳ್ಕೊಂಡು ಬಂದಾರ. ಇವತ್ತು ನಾವು ಅನೇಕ ಸೌಲಭ್ಯಗಳನ್ನು ಪಡೆದುಕೊಳ್ಳುವತ್ತ ಹೆಜ್ಜೆ ಇಡಕತ್ತೀವಿ. ನಮ್ಮ ಆರೋಗ್ಯ ಕಳ್ಕೊಕತ್ತೀವಿ, ನಮ್ಮ ನೆಮ್ಮದಿಯನ್ನು ಕಳ್ಕೊಕತ್ತೀವಿ, ನಮ್ಮ ಏನು ಪಾವಿತ್ರ್ಯತೆ ಇದೆ ಅದೆಲ್ಲ ಕಳ್ಕೊಕತ್ತೀವಿ. ಜೀವನದ ಒಂದು ಪಾವಿತ್ರ್ಯ, ಜೀವನಕ್ಕೊಂದು ಪಾವಿತ್ರ್ಯತೆ ಇದೆ. ಆ ಪಾವಿತ್ರ್ಯತೆಯನ್ನು ನಾವು ಅರ್ಪಿಸಿಕೊಳ್ತೀವಿ, ಅರ್ಪಿಸಿ ಸೌಲಭ್ಯಗಳನ್ನು ಪಡೆದುಕೊಳ್ತಾ ಇದ್ದೀವಿ. ಈ ರೀತಿಯಾಗಿದ್ದರಿಂದಾಗಿ ಜೀವನದ ಖುಷಿಗಿಂತಲೂ ಹೆಚ್ಚಿಗೆ ದುಃಖ ಉಂಟಾಗತ್ತದ. ನೆಮ್ಮದಿನೇ ಇಲ್ಲದ ಸೌಲಭ್ಯಗಳು ತೆಗೆದುಕೊಂಡು ನಾವೇನು ಮಾಡಬೇಕು?
ಆರೋಗ್ಯವಿಲ್ಲದೆ ಅದೆಷ್ಟೋ ಔಷಧಿಗಳನ್ನು ತೆಗೆದುಕೊಂಡು ನಾವು ಏನು ಮಾಡಬೇಕು? ಔಷಧಿಗಳು ತಗೊಂತೀವಿ, ಕಂಡುಹಿಡಿತೀವಿ, ಅನೇಕ ರೋಗಗಳನ್ನು ಅಳಿಸಾಕಿವಿ ಅಂತೇಳಿ ಹೆಮ್ಮೆ ಪಡ್ತೀವಿ. ಹೊಸ ಹೊಸ ರೋಗಕ್ಕೆ ನಾವೇ ಕಾರಣ ಆಗ್ತಾ ಇದ್ದೀವಿ. ಔಷಧಿಗಳು ಸಿದ್ಧಪಡಿಸೋದಕ್ಕಿಂತಲೂ ಮುಂಚೆ ಪ್ರಕೃತಿಯೊಂದಿಗೆ ನಾವು ಹೊಂದಿಕೊಂಡು ಬಾಳುವುದು ಹೇಗೆ ಎಂದು ನಾವು ಕಲಿಯಬೇಕಾಗಿದೆ. ಈಗಿನ ದಿನಮಾನಗಳಲ್ಲಿ ಪ್ರಕೃತಿಗೆ ಹತ್ತಿರವಾಗಿ ಪ್ರಕೃತಿಯ ಮಡಿಲಲ್ಲಿ ನಾವು ತಾಯಿಯ ಮಡಿಲಲ್ಲಿ ಮಲಗಿದಂತೆ ಮಲಗಬೇಕಾಗತ್ತೆ. ಇಲ್ಲ, ನಾವು ಏನು ಮಾಡಕತ್ತೀವಿ, ಆ ತಾಯಿಯ ಕತ್ತನ್ನೇ ಸೀಳುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ತಾಯಿಯ ಕತ್ತನ್ನು ಸೀಳಿ ತಾಯಿಯ ಕೈತುತ್ತನ್ನು ಕೇಳುವ ಕೆಲಸ ಮಾಡಕತ್ತೀವಿ. ಕತ್ತು ಸೀಳಿ ಕೈತುತ್ತು ಕೇಳಿದ್ರೆ ಹೆಂಗೆ ಸಿಗ್ತದ? ಸಿಗೋದಿಲ್ಲ. ಆ ರೀತಿ ನಮ್ಮ ಬದುಕು ಸಾಗ್ತಾ ಇದೆ. ಮುಂದೊಂದು ದಿನ ನಾವು ಸರ್ವನಾಶವಾಗುವುದಂತೂ ಖಚಿತ. ಈ ರೀತಿಯಾಗಿ ಹೊರಟರೆ ನಮ್ಮ ಬದುಕು, ಇಡೀ ಮಾನವ ಜನಾಂಗನೇ ಸರ್ವನಾಶ ಆಗ್ತದ. ಬರೇ ಮಾನವ ಜನಾಂಗ ಅಷ್ಟಲ್ಲ, ತಾನು ಮುಳುಗೋದ್ರ ಜೊತೆಗೆ ತನ್ನೊಂದಿಗೆ ಇನ್ನಷ್ಟು ಜೀವಿಗಳನ್ನ ತೆಗೆದುಕೊಂಡು ಮುಳುಗುವ ಕೆಲಸವನ್ನು ಮಾನವ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದು ಆಗಬಾರ್ದು ಅನ್ನೋ ಸಲುವಾಗಿ ಪ್ರಕೃತಿ ತನ್ನ ಸಮತೋಲನವನ್ನು ತಾನು ಕಾಯ್ದುಕೊಳ್ತಾ ಇದೆ. ಅದರಿಂದ ನಾವು ಎಚ್ಚರ ಆಗಬೇಕು. ಎಚ್ಚರ ಆಗಕ್ಕಾಗಲ್ಲ, ಯಾಕಂದ್ರೆ ವ್ಯವಸ್ಥೆಯಲ್ಲಿ ಅವ್ಯವಸ್ಥೆ ಸೇರಿಕೊಂಡಾಗ ಅಲ್ಲಿ ಅಸಹಾಯಕರಾಗಿ ಕೈ ಚೆಲ್ಲಿ ಕುಳಿತುಕೊಳ್ತೀವಿ. ಧನ್ಯವಾದಗಳು.